ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇನ್ನು ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಬನ್ನಿ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇನ್ನು ನಾನು ಅರಸೀಕೆರೆಗೆಲ್ಲ ಹೋಗ್ತಾ ಇರ್ತೀನಲ್ವ, ಹಂಗಾಗಿ ಅಂದರೆ ಯಾವಾಗಲೂ ಹೋಗಲ್ಲ, ಅಪರೂಪ. ಮುಂಚೆ ಹೋಗ್ತಾ ಇದ್ದೆ, ಇವಾಗೆಲ್ಲ ಅಪರೂಪ ಆಗಿಬಿಟ್ಟಿದೆ ಫ್ರೆಂಡ್ಸ್. ಇವಾಗ ಜಾಸ್ತಿ ಹೋಗೋದಕ್ಕೆ ಹೋಗಲ್ಲ, ಕಂಡೀಷನ್ಸ್ ಎಲ್ಲ ಸ್ವಲ್ಪ ಕ್ರಿಟಿಕಲ್ ಆಗಿಬಿಟ್ಟೈತೆ. ಯಾಕಂತಂದರೆ ಇವಾಗ ಒಂದು ಅರಸೀಕೆರೆಗೆ ಹೋಗಿ ಬರ್ತೀನಿ ಅಂತ ಅಂದ್ರೂ ಒಂದು ಐವತ್ತು ರೂಪಾಯಿ ಆದರೂ ಬೇಕಾಗುತ್ತೆ. ಅಂದರೆ ಹೋಗಿ ಬರೋಕ್ಕೆ ಚಾರ್ಜ್ ಅಷ್ಟೇ. ಅದಾದಮೇಲೆ ಅದು ಇದು ಅಂತ ಏನಾದರೂ ಒಂದು ಅರಸೀಕೆರೆಗೆ ಹೋದರೆ ಉಪ್ಪು ಸಕ್ಕರೆ ಅದು ಇದು ಅಂತ ಏನಾದರೂ ಒಂದೊಂದು ಬೇಕಾಗ್ತಾನೆ ಇರುತ್ತೆ. ಹಂಗಾಗಿ ಬೇಡವಾಗಿರೋದು ಬೇಡ ಇಲ್ದಲೇ ಇರೋದು ಎಲ್ಲ ತೊಗೊಂಬಿಡ್ತೀವಿ. ಇಲ್ಲಾಂದರೆ ಒಂದು ಹತ್ರ ಇದ್ದರೆ ಏನೋ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು. ಒಂದು ಏನೂ ಇಲ್ಲ ಅಂದ್ರೂ ಕೂಡ ತಿನ್ಕೊಂಡು ಉಣ್ಕೊಂಡು ಒಂದು ಜ ಗಂಜಿ ಕುಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಆದರೆ ಹೋಗ್ಬಿಟ್ರೆ ಹೆವಿ ಖರ್ಚಾಗ್ಬಿಡುತ್ತೆ. ಇರೋದ್ರಲ್ಲೇ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ಅನ್ನೋದೊಂದು ಮೈಂಡಿಗೆ ಬಂದುಬಿಟ್ಟಿದೆ. ಹಾಗೆಯೇ ಹುಡುಗ್ರಿಗೆ ಬಿಸ್ಕೆಟು, ಸ್ನ್ಯಾಕ್ಸು ಅದು ಇದು ಅಂತ ಇರ್ತಾವಲ್ಲ ಮಕ್ಕಳಿಗೆ, ಹಾಗಾಗಿ ಇದು ಬಂದು ಈಗ ನಾವೇ ಅಂಗಡಿಯಲ್ಲಿ ತಗೊಳಕ್ಕೆ ಹೋಗ್ತೀವಿ ಅಂತ ಅಂದರೆ ಎಪ್ಪತ್ತು ರೂಪಾಯಿ ಬೀಳೋದು, ಇದು ಬಂದು ಐವತ್ತು ರೂಪಾಯಿ ಬಿದ್ದಿದೆ ಒಂದು ಡಝನ್ನು ಬಿಸ್ಕೆಟು. ಹಾಗಾಗಿ ಅದನ್ನು ತಗೊಂಡೆ. ಈ ಸಕ್ಕರೆ ಇರಲಿಲ್ಲ, ಉಪ್ಪು ಇರಲಿಲ್ಲ, ಹಾಗೆಯೇ ಬಟ್ಟೆ ತೊಳೆಯೋಕ್ಕೆ ಸೋಪು, ಪಾತ್ರೆ.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. Friends, ವ್ಲಾಗನ್ನು start ಮಾಡಿದೆ. ಇನ್ನು ನನ್ನ ಕಣ್ಣೆಲ್ಲ ಊದ್ಕೊಂಡಿದ್ದಾವೆ ನೋಡಿ, ಸರಿಯಾಗಿ ನಿದ್ದೆ ಇಲ್ಲ ಅಂತ ಅಂದ್ಬಿಟ್ಟು. ಅದು ಏನಾಯಿತು ಅಂದರೆ, ಈ ಕಡೆ ಅಲ್ಲಿ ನೋವು ಬರ್ತಾಯಿತ್ತು ಫಸ್ಟ್, ಈ ಕಡೆ ಅದನ್ನು ಕೀಳಿಸ್ದೆ, ಈ ಕಡೆ ಬಂತು ಅದನ್ನು ಕೀಳಿಸ್ದೆ, ಮತ್ತೆ ಇನ್ನೂ ಉಳ್ಕಲ್ ಬಂತು. ಅದನ್ನು ಹೆಂಗೋ ಔಷಧಿ ಗಿೌಷ್ಧಿ ಮಾಡಿಕೊಂಡು ಆಯುರ್ವೇದಿಕ್ ಥರ ಹುಷಾರು ಮಾಡ್ಕೊಂಡಿದ್ದೀನಿ. ಆವಾಗವಾಗ ಯಾವಾಗಾದರೂ ಒಂದ್ಸತಿ ಬರುತ್ತೆ. ಇದು ಸ್ಟಾಪ್ ಆಯಿತಾ, ಈ ಕಡೆ ಮೇಲ್ಗಡೆ ದವಡೆ ಅಲ್ಲಿ ಬರುತ್ತಲ್ಲ, ಅದು ಸ್ಟಾರ್ಟ್ ಆಗಿಬಿಟ್ಟಿದೆ. ರಾತ್ರಿ ಎಲ್ಲ ಬರೀ ನಾನು ಪೇಸ್ಟ್ ಹಚ್ಕೊಳ್ಳೋದು, ಉಪ್ಪು ಹಾಕೊಳ್ಳೋದು, ಹಲ್ಲುಜ್ಜೋದು, ಬರೀ ಇದೇ ಆಗೋಯ್ತು ಫ್ರೆಂಡ್ಸ್. ನಿಜವಾಗ್ಲೂ ನೋವು ತಡಿಯೋಕ್ಕಾಗಲಿಲ್ಲ. ಈ ಕಡೆ ನಾನು ಎದ್ದೋದ್ರೆ ಹುಡುಗರು ಅಳೋದಕ್ಕೆ, ರಾತ್ರಿ ಎಲ್ಲ ಒಂದು ತೊಟ್ಟು ನಿದ್ದೆ ಮಾಡಲಿಲ್ಲ ಅಂತಲೇ ಹೇಳ್ಬೋದು. ಕೊನೆಗೆ ಬೆಳಗಿನ ಜಾವ ಒಂದು ನಾಲ್ಕು ಗಂಟೆಗೆ ನಿದ್ದೆ ಬಂತು. ಐದು ಗಂಟೆಗಾಗಲೇ ಇವನು ಎದ್ದು ಕೂತ್ಕೊತಾನೆ ಸಣ್ಣವನು. ಅಯ್ಯೋ ಬೇಡ ನನ್ನ ಕತೆ ರಾತ್ರಿ ಎಲ್ಲನೂ. ಅದಕ್ಕೆ ಕಣ್ಣೆಲ್ಲ ಈ ಥರ ಊದ್ಕೊಂಬಿಟ್ಟೈತೆ ನನಗೆ. ಒಂದು ಮಧ್ಯಾಹ್ನ ಆದರೆ ಕೆಲಸಗಳೆಲ್ಲ ಮುಗಿದ್ರೆ ಒಂದು ಸ್ವಲ್ಪ ಹೊತ್ತು ಮಲ್ಕೋಬೇಕು. ನಾನು ಮಲ್ಕೊಂಡ್ರು ಮಲ್ಕೊತೀನಿ ಅಂದರೆ ಇವ್ರು ಬಿಡಕ್ಕೆ ಮಲ್ಕೊಳ್ಳೋದಕ್ಕೆ ಬಿಡಲ್ಲ ಹುಡುಗರು. ಹೆವಿ ಅಲ್ಲಿ ನೋವು. ಇವಾಗ ಬೆಳಗಿನ ಜಾವದಿಂದ ಕಮ್ಮಿ ಕಮ್ಮಿ ಆಗಿದೆ. ಸರಿ, ಇವಾಗ ಚಪಾತಿ ಮಾಡೋಣ ಅಂತ ಮೈದಾನೂ ಗೋಧಿನೂ ಲೂಸೇ ತಂದೆ. ಇದು ಬಂದು ಅರ್ಧ ಅರ್ಧ ಕೆ ಜಿ ಇಪ್ಪತ್ತೈದು ರೂಪಾಯಿ. ಅದಕ್ಕೆ ಒಂಚೂರು ಎರಡು ಮಿಕ್ಸ್ ಮಾಡಿಬಿಟ್ಟು ಇವಾಗ ಸ್ವಲ್ಪ ಏನು ಕಲಿಸ್ತೀನಿ ಹಿಟ್ಟನ್ನು. ಆಮೇಲೆ ಬೀಟ್ರೋಟ್ ಐತಲ್ವ, ನೆನ್ನೆ ತಗೊಂಡಿದ್ದೆ ಬೀಟ್ರೋಟು, ಪಲ್ಯ ಮಾಡ್ತೀನಿ ಇವಾಗ. ಎಲ್ಲ ಸಿಪ್ಪೆ ಎಲ್ಲ ಎರೆದ್ಬಿಟ್ಟು ಬೀಟ್ರೋಟ್ ಪಲ್ಯ ಮಾಡ್ತೀನಿ. ಬೀಟ್ರೋಟ್ ಪಲ್ಯನೂ ಮತ್ತು ಚಪಾತಿನೂ. ಅಳಸುಂಡೆ ಕಾಳನ್ನ ತಂದಿದ್ದೀನಿ ನೋಡಿ, ಇದನ್ನು ಸ್ವಲ್ಪ ನೆನೆಸ್ಬಿಟ್ಟು ಆಮೇಲೆ ನಾನು ಏನು ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು, ಇಲ್ಲಾಂದರೆ ನಾಳೆ ಏನಾದರೂ ಕಾಳು ಸಾಂಬಾರು ಮಾಡ್ತೀನಿ. ರಾತ್ರಿ ನೆನೆಸ್ಬಿಟ್ಟು ಬೇಯಿಸ್ಬಿಟ್ಟು, ರಾತ್ರಿ ನೆನೆಸಿಡ್ತೀನಿ, ಬೆಳಗ್ಗೆ ಬೇಯಿಸ್ಕೊಂಡು ಸಾಂಬಾರನ್ನ ಮಾಡ್ತೀನಿ. ಹಾಗೆಯೇ ಪಟ್ಲಕಾಯಿ ಬರುತ್ತಲ್ಲ, ಪಡವಲ್ಕಾಯಿ, ಅದೊಂದು ಸ್ವಲ್ಪ ಸಾಂಬಾರು ಮಾಡಬೇಕು. ಯಾವಾಗಲೂ ಕೂಡ ಹಸಿರು ಮೆಣಸಿನ್ಕಾಯಿ ತಂದು ದಾಮ್ನುಳ ಸಣ್ಣ ಸಣ್ಣ ಸೊಳ್ಳೆ ಬರ್ತಾವಲ್ಲ, ಅದೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ಈ ರೀತಿ ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನು ತಂದಿದ್ದೀನಿ. ನಾವೇನು ಜಾಸ್ತಿ ಖಾರ ತಿನ್ನಲ್ಲ, ಮೀಡಿಯಮ್ ಆಗಿ. ಅವರು ಮತ್ತು ಅವರೆಲ್ಲ ತಿನ್ಕೊತಾರೆ, ಬಟ್ ನಾವು ಮಾತ್ರ ಸ್ವಲ್ಪ ಖಾರ ಮೀಡಿಯಮ್ ಆಗಿರಬೇಕು. ಅಂದರೆ ತೀರಾ ಮೀಡಿಯಮ್ಮು ಇಲ್ಲ, ಕಮ್ಮಿ ಇರಬೇಕು. ಅದಕ್ಕೋಸ್ಕರ ಮಕ್ಕಳು ಅಷ್ಟೇ ತಿಂತಾರೆ, ವೆರೈಟಿ ಆಗಿರ್ಬೇಕು ಅವ್ರಿಗೆ. ಸ್ವಲ್ಪ ಮ್ಯಾಗಿ ಐತೆ ಇವಾಗ ಸದ್ಯಕ್ಕೆ, ಅರ್ಜೆಂಟಿಗೆ ಹುಡುಗರಿಗೆ ಸ್ವಲ್ಪ ಮ್ಯಾಗಿ ಮಾಡಿಕೊಡ್ತೀನಿ. ಇವಾಗ ಒಂದೇ ಒಂದು ಪ್ಯಾಕೆಟ್ ಇದೆ ಇಲ್ಲಿ, ಮ್ಯಾಗಿನ ಮಾಡಿಕೊಡ್ತೀನಿ ನಾನು. ಓಕೆ, ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ನೋಡಿ. ಹಾಗೆಯೇ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಹಾಗೆ ಹೇಳ್ದಂಗೆ ಸ್ವಲ್ಪ ಹಲ್ಲು ನೋವು ಕೂಡ ಜಾಸ್ತಿ ಆಗ್ತಾಯಿತ್ತು. ಯಾಕೆ ಅಂತಂದರೆ ಇತ್ತೀಚೆಗೆ ಸ್ವಲ್ಪ ಏನಾದ್ರು ಸ್ವೀಟ್ ಗೀಟು, ಕಾಫಿನೋ ಟೀನೋ ಒಂಚೂರು ಎಕ್ಸ್ಟ್ರಾ ಕುಡಿದ್ಬಿಟ್ರೆ ಅಂತೂ ಸ್ವಲ್ಪ ಹಲ್ಲು ನೋವು ಜಾಸ್ತಿ ಆಗುತ್ತೆ. ರಾತ್ರಿ ಎಲ್ಲ ನಿದ್ದೆನೂ ಕೂಡ ಇರಲಿಲ್ಲ, ಆ ಥರ ಹೆವಿ ಕಷ್ಟ ಆಗಿಬಿಟ್ಟಿತ್ತು. ಏನು ಮಾಡೋಕ್ಕಾಗಲ್ಲ, ಈಗ ದಂತಕಾಂತಿ ಟೂತ್ಪೇಸ್ಟ್ ಬರುತ್ತಲ್ಲ, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು ಬೆಳಗ್ಗೆ ಮತ್ತು ರಾತ್ರಿ ಊಟ ಎಲ್ಲ ತಿಂದಾದಮೇಲೆ ಮಲ್ಗೋಕ್ಕಿಂತ ಮುಂಚೆ ಬ್ರಷ್ ಮಾಡಿ ಮಲ್ಕೊಂಡ್ರೆ ಅಷ್ಟು ನೋವಿರಲ್ಲ. ಅದಕ್ಕೆ ಡೈಲಿ ಅದನ್ನು ರೂಢಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಸುಮ್ಮನೆ ಆಗ್ತಾಯಿದ್ದೀನಿ. ನೀವು ಮುಂಚೆ ಎಲ್ಲ ನೈಟು ನಾನು ಬ್ರಷ್ ಮಾಡ್ತಾ ಇರಲಿಲ್ಲ, ಹಂಗಾಗಿ ಏನಾದರೂ ಪ್ರಾಬ್ಲಮ್ ಅಂತ ಅಂದರೆ ನಾವೇನಾದರೂ ಸ್ವೀಟ್ ತಿಂದು ಮಲ್ಕೊಂಡಿರ್ತೀವ, ನೈಟ್ ಹೊತ್ತೇ ಸ್ವಲ್ಪ ದವಡೆಲೆಲ್ಲನೂ ಹುಳ ಅದು ಇದು ತಿರುಗಾಡುತ್ತೆ ನೋಡಿ, ಆವಾಗ ಇನ್ನೂ ಕೂಡ ದವಡೆಯಲ್ಲಿ ಉಳ್ಕಲ್ ಜಾಸ್ತಿ ಆಗುತ್ತೆ, ಇನ್ನೂ ಸ್ವಲ್ಪ ಹಲ್ಗಳು ಹಲ್ಲು ನೋವು ಎಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಸ್ವಲ್ಪ ಹೇಳಿದ್ನಲ್ವ, ಲಾಲಿಪ್ ಥರ ಲಾಲಿಪಾಪ್ ಥರ ಚಾಕ್ಲೇಟು ಡೈರಿ ಮಿಲ್ಕ್ದು ಬಂದಿತ್ತಲ್ಲ, ಅದನ್ನೇ ಬಿಚ್ಕೊಡ್ತಾ ಇದ್ದೀನಿ. ಮಕ್ಕಳು ಏನು ಚಪಾತಿ ಹಿಟ್ಟೆಲ್ಲ ಮಿದ್ದಾಗೆ ಬಿಡ್ತಾ ಇರಲಿಲ್ಲ. ಸೊ ಹಾಗಾಗಿ ಎಲ್ಲ ಮಿದ್ದನ್ನು ಸ್ವಲ್ಪ ಮಕ್ಕಳನ್ನ ನೋಡ್ಕೊಳ್ಳೋರು ಇವಾಗ ಇರಲಿಲ್ಲ, ನಮ್ಮ ಅತ್ತೆ ಎಲ್ಲ ಆಚೆ ಹೋಗಿತ್ತು ಅಂತ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ನೋಡ್ಕೊ ಅಂದರೆ ಏನಾರು ಕೊಟ್ಟು ತಿನ್ನೋಕ್ಕೆ ಮೇಂಟೈನ್ ಮಾಡ್ತಾಯಿದ್ದೀನಿ. ಅದು ಕೊಡಬೇಡಿ ಇದು ಕೊಡಬೇಡಿ ಅಂತಾರೆ. ಫ್ರೆಂಡ್ಸ್, ಏನಂತಂದರೆ ಹಳ್ಳಿ ಸೈಡಲ್ಲಿ ಏನೋ ಒಂದು ಅದನ್ನು ಯಾವಾಗಲೂ ಕೊಡ್ತಾ ಇರಲ್ಲ, ಯಾವಾಗಲಾದರೂ ಒಂದೊಂದು ಟೈಮ್ ಕೊಡ್ತಿರ್ತೀವಿ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು. ಎಲ್ಲನೂ ಕ್ಲೀನಾಗೇ ಇರಬೇಕು, ಎಲ್ಲ ಮೇಂಟೈನೇ ಮಾಡಬೇಕು ಅಂದರೆ ಈಗ ದನ ಕರಿಗೆಲ್ಲ ಹೋಗಿರ್ತಾರೆ, ಅವರೆಲ್ಲನೂ ಈಗ ಡೆಟಾಲು ಹಾಕ್ಕೊಂಡೇ ಕೈ ಕಾಲು ತೊಳ್ಕೊಂಡು ಒಳಗಡೆ ಬರಬೇಕು ಅಂತ ಹೇಳಿದ್ರೆ ಕೇಳ್ತಾರಾ? ಅವ್ರ ಭಂಗ ಅವ್ರಿಗಾಗಿರುತ್ತೆ ಅಲ್ವಾ? ಹಂಗೇನೆ ಈಗ I T B T ಕೆಲಸ ಮಾಡೋರೆಲ್ಲನೂ ಸುಮ್ಮ ಕೈ ಕಾಲು ತೊಳ್ಕೊಂಬರ್ತಾರಾ? ಇಲ್ಲ, ತೀರಾ ಸ್ನಾನನೇ ಮಾಡ್ಕೊಂಬಿಡ್ತಾರೆ. ಅವ್ರ ಕೆಲಸ ಹಂಗಿರುತ್ತೆ, ಅವ್ರವ್ರ ಕೆಲಸಕ್ಕೆ ತಕ್ಕನಾಗೆ ಆ ಥರ ಇರುತ್ತೆ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಕೆಲವರು ನೀಟು ಹಂಗೆ ಹಿಂಗೆ ಅದು ಇದು ಕೊಡಬೇಡ್ರಿ, ಅದರಲ್ಲಿ ಸ್ವೀಟ್ ಎಷ್ಟು ಜಾಸ್ತಿ, ಅದರಲ್ಲಿ ಈ ಥರ ವಿಟಮಿನ್ಸ್ ಇರಲ್ಲ, ಹಿಂಗೆ ಹಂಗೆ ಏನೇನೋ ಹೇಳ್ತಾ ಇರ್ತಾರೆ. ನಾನು ಇವಾಗ ಅದೆಲ್ಲ ಬಿಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಏನೋ ನಮ್ಮ ಮುಂದೆ ಎಲ್ಲ ಹಿಂಗೆ ಸಾಕ್ತಾಯಿದ್ರು ಸೇಮ್ ಅದೇ ಥರನೇ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ, ಎಷ್ಟು ಮಕ್ಕಳನ್ನ ಸಾಕೋದಿಕ್ಕಾಗುತ್ತೆ, ಎಷ್ಟು ಕೈಯಲ್ಲಿ ಕೊಡೋಕ್ಕಾಗುತ್ತೆ ಎಲ್ಲನೂ ಅದೇ ಥರ ಹುಡಿಕೊಂಡು ಯಾವುದು ವಿಟಮಿನ್ಸ್ ಇದೆ, ಆ ಥರ ಇದೆ ಎಲ್ಲನೂ ತ ಅವನ್ನೇ ತಂದು ಕೊಡೋ ಅಂಥ ಶಕ್ತಿ ಇಲ್ಲ, ಆಯಿತಾ? ಹಾಗಾಗಿ ನಮ್ಮ ಕೈಯಲ್ಲಿ ಏನಾಗುತ್ತೆ ಮಕ್ಳು ಕೈ ಮಕ್ಳಿಗೆ ತಿನ್ನಿಸಿ, ತುಪ್ಪ ಅದನ್ನು ತಿನ್ನಿಸಿ, ತುಪ್ಪ ಮಾಮೂಲಿ ಬೇಯ್ ಮನೆಯಲ್ಲೇ ಕಾಯಿಸಿ ಹಾಲೆಲ್ಲನೂ ಎಪ್ಪಾಕ್ಬಿಟ್ಟು ಆಮೇಲೆ ಮೊಸರಿಂದ ಮಜ್ಜಿಗೆ ಮಾಡಿ ಅದರಲ್ಲಿ ಏನು ಬೆಣ್ಣೆನ ಕರೆದು ತು ಕಾಯಿಸಿ ತುಪ್ಪ ಮಾಡಿ ಮಕ್ಳಿಗೆ ಅದನ್ನು ರೈಸಿಗೆ ಹಾಕ್ಕೊಟ್ಟು ಮಿದ್ಬಿಟ್ಟು ಸ್ವಲ್ಪ ಸಾಲ್ಟನ್ನು ಮಿಕ್ಸ್ ಮಾಡಿ ಮಕ್ಳಿಗೆ ಕೊಟ್ಟು ಅವೇ ತಿನ್ನೋ ಥರ ರೂಢಿ ಮಾಡಿ ಅವೆಲ್ಲ ಮಾಡ್ತಾಯಿದ್ದೀನಿ. ಮಕ್ಕಳು ಆರೋಗ್ಯ ತಾನೇ ನಮಗೆ ಮೇಯ್ನ್ ಇಂಪಾರ್ಟೆಂಟು. ಹಂಗಾಗಿ ಹಳ್ಳಿ ಕಡೆ ವಾತಾವರಣ ಗೊತ್ತಿರೋರಿಗೆ ಇದೆಲ್ಲ ಮಾಮೂಲಿ, ಹೇಳ್ಬೇಕಾಗಿಲ್ಲ ಅಷ್ಟೆ. ಮಕ್ಕಳು ಕಡೆ ಹಂಗೆ ಗಮನ ಕೊಡಲ್ಲ, ಹಿಂಗೆ ಅಂಥದ್ದು ಕೊಡ್ತೀರಾ ಇಂಥದ್ದು ಕೊಡ್ತೀರಾ ಅಂತ ಹೆವಿ ಕಮೆಂಟು. ಅದಕ್ಕೆ ಅಂಥವ್ರಿಗೆ ಹೇಳ್ತಾ ಇರೋದು ಇಷ್ಟೇ. ಇನ್ನು ಸ್ವಲ್ಪ ಏನು ಬೀಟ್ರೋಟು ಈ ರೀತಿ ತುರಿದು ಮಾಡೋದ್ಕಿಂತ ಈ ರೀತಿ ಗ್ರೇವಿ ಥರ ಮಾಡಿಬಿಡೋಣ, ಸಾಂಬಾರು ಥರ ಅಂತ ಅಂದ್ಬಿಟ್ಟು ಈ ರೀತಿ ಫಸ್ಟ್ ಬೇಯಕ್ಕೆ ಹಾಕ್ಬಿಟ್ಟು ಗ್ರೇವಿ ಥರ ಇದನ್ನು ಬೆಂಗಳೂರು ಮನೇಲಿದ್ನಲ್ವ, ಅಲ್ಲಿ ವ್ಲಾಗ್ಸ್ ಮಾಡ್ತಿದ್ನಲ್ಲ ಆವಾಗ ತೋರಿಸಿದ್ದೆ. ಅದನ್ನು ಹಳೆ ವ್ಲಾಗ್ಸಲ್ಲೆಲ್ಲ ನಾನು ಶೇರ್ ಮಾಡಿದ್ದೀನಲ್ವ, ತೀರಾ ಡೀಟೇಲಾಗಿ ಹೇಳೋಕ್ಕೂ ಹೋಗೋದು ಬೇಡ, ತೋರ್ಸೋಕ್ಕೂ ಹೋಗೋದು ಬೇಡ ಅಂತ ನಾನೇನು ಹೆವಿಯಾಗಿ ತೋರಿಸ್ತಾ ಇಲ್ಲ. ನಿಮಗೆ ಇಷ್ಟ ನನ್ನ ಡೈಲಿ ರೊಟೀನು ಇಷ್ಟಪಟ್ಟವರಿಗೆ ಗೊತ್ತಿರುತ್ತೆ. ಡೈಲಿ ವ್ಲಾಗ್ಸ್ ಹಾಕ್ಬೇಕಾ, ನಾನು ಹಾಕ್ತೀನಿ. ಇನ್ನು ಮುಂದೆ ಸ್ವಲ್ಪ ಬ್ಯುಸಿ ಆಗಿರ್ತೀನಿ, ಅದು ಇದು ಅಂತ ಕೆಲಸಗಳಿದ್ದೇ ಇರುತ್ತೆ. ಹಳ್ಳಿ ವಾತಾವರಣ ಇನ್ನೂ ಸ್ವಲ್ಪ ಅದು ಇದು ಅಂತ ಸ್ವಲ್ಪ ಕಷ್ಟಪಡೋದಕ್ಕೆ ಇನ್ನೂ ಸ್ವಲ್ಪ ಪ್ರಯತ್ನ ಪಡ್ತಿರ್ತೀನಿ. ಯಾಕಂದರೆ ನಾವು ನಾಲ್ವರಂತ ಆಗಬೇಕಂತಂದರೆ, ನಾಲ್ವರಂತೆ ಆಗ್ಬೇಕು ಆಗಬೇಕು ಅಂತ ಅಂದರೆ ಅಂದರೆ ಅದು ನಮ್ಮ ಮನ್ಸಿಗೆ ಬಂದಿರೋದು. ನಾಲ್ವರಂತ ಹಂಗೆ ಹಿಂಗೆ ಅಂತ ಏನೇನೋ ಡೈಲಾಗ್ ಹೊಡಿತಾರೆ ಪೂಜಾ ಅಂತ ಏನು ಅಂದ್ಕೋಬೇಡಿ. ನಾಲ್ವರಂತೆ ಅಂದರೆ ನಾವು ಅದೇನು ಸಾಲ ಐತೆ ತೀರಿಸ್ಕೊಂಡು ಅದಾದಮೇಲೆ ಒಂದು ನೆಮ್ಮದಿಯ ಜೀವನ, ನೆಮ್ಮದಿ ಜೀವನ ಅಂತ ಹೇಳ್ತಾರಲ್ಲ, ಆ ನೆಮ್ಮದಿ ಜೀವನ, ಯಾವುದೇ ಥರ ಸಾಲ ಇಲ್ದಂಗೆ, ಇನ್ನೊಬ್ರ ತಾವ ಒಂದು ಮಾತು ಅನ್ನಿಸ್ಕೊಳ್ದಂಗೆ ಈ ಥರ ಎಲ್ಲ ನಾವು ಜೀವನ ಮಾಡಬೇಕು. ಇರೋ ಅಷ್ಟರಲ್ಲೇ ತೃಪ್ತಿ ಪಡ್ಕೊಂಡು ತಿನ್ನೋ ಥರ ಹಾಗೆ ಹಾಗೆಯೇ ನಮ್ಮ ನಾವು ದುಡ್ದಿರೋದನ್ನೇ ಇನ್ನೊಬ್ರಿಗೆ ಅಂದರೆ ಅನ್ಯಾಯವಾಗಿ ತಗೊಂಡು ಇದು ಮಾಡಿರೋದು ಆ ಥರ ಅಲ್ಲ, ನ್ಯಾಯವಾಗಿ ದುಡಿದು ನಮ್ಮ ಇಷ್ಟ ಬಂದಂಗೆ ನಮ್ಗೇನು ಅನಿಸುತ್ತೆ ಅದು ಮನಸ್ಸು ತೃಪ್ತಿಯಾಗಿ ತಿನ್ನೋ ಅಂಥ ಫುಡ್ಡನ್ನು ತಿಂದು ಇದು ಮಾಡು ಅಂದರೆ ಒಂದು ಮಕ್ಕಳು ಮರಿ ಗಂಡ ಈ ಥರ ಒಂದು ಸಂಸಾರ ತೂಗ್ಸೋದಕ್ಕೆ ಇಷ್ಟಪಡ್ತೀನಿ. ಅದು ನಾಲ್ವರಂತೆ ಅಂತ ಹೇಳಿದ್ದು ಸರಿನಾ? ನಾವಂಗೂ ಅಂದರೆ ಜನಕ್ಕೆ ಅಂದರೆ ಮನುಷ್ಯ ಅಂತ ಆದಮೇಲೆ ಅವ್ನಿಗೊಂದು ಆಸೆ ಇರುತ್ತೆ ನೋಡಿ, ಒಂದು ಮನೆ ಇರಬೇಕು ಚೆನ್ನಾಗಿರೋದು, ಹಾಗೆಯೇ ಒಂದು ಗಾಡಿ ಇರಬೇಕು, ಒಂದು ನಾಲ್ಕು ಒಂದು ಸಂಸಾರ, ಎರಡು ಜನ ಮಕ್ಕಳು ಗಂಡ ಹೆಂಡ್ತಿ ಅಂದರು ಚೆನ್ನಾಗಿ ಒಂದು ಸಂಸಾರ ಯಾವುದೇ ಥರ ತಕ್ರೆ ತಕರಾರು ಇಲ್ದಲೆ, ನಾಲ್ಕು ಜನ ಬಂದು ಮನೆ ಹತ್ರ ಜಗಳ ಮಾಡ್ದಲೆ, ಸಾಲ ತಗೊಂಡು ತೀರಿಸ್ದಲೆ, ಈ ಥರ ಎಲ್ಲ ಇರುತ್ತಲ್ಲ, ಅದೆಲ್ಲ ಬೇಡ. ಒಂದು ನ್ಯಾಯ, ಒಂದು ನೆಮ್ಮದಿ ಜೀವನ, ಒಂದು ಮನೆ, ಹಾಗೆಯೇ ಒಂದಿಷ್ಟು ದುಡ್ಕೊಳ್ಳೋದಕ್ಕೆ ಅಂತ ಒಂದಿಷ್ಟು ಜಮೀನು, ಹಾಗೆಯೇ ಒಂದು ಮಕ್ಳಿಗೆ ಒಂದು ವಿದ್ಯಾಭ್ಯಾಸ, ಅವಕ್ಕೊಂದು ಕೆಲಸ, ಇಷ್ಟಿದ್ಬಿಟ್ರೆ ಒಂದು ಸಂಬಂಧಿಕರು ಒಂದು ನಾಲ್ಕು ಜನ ಮನೆಗೆ ಬರೋದು ಹೋಗೋದು, ಒಂದು ನಾಲ್ಕು ಜನ ಒಂದು ನಾಲ್ಕು ದಿನ ಇರೋದು, ನಾವು ಅವ್ರ ಮನೆಗೆ ಹೋಗೋದು, ಒಂದು ಮರ್ಯಾದೆ ನಮಗೆ ಅಂತ ಒಂದು ಮರ್ಯಾದೆ ಸಿಗೋದು, ಈ ಥರ ಜೀವನನ ನಾನು ಕೇಳ್ತಾ ಇರೋದು. ತೀರಾ ಈ ಎಕ್ಸ್ಪೆಕ್ಟ್ ಹೈ ಸ್ಪೀಡ್ ಎಕ್ಸ್ಪೆಕ್ಟ್ ಅಂತ ಹೇಳ್ತಾರಲ್ಲ, ಅಂದರೆ ಒಂದು ನಾನು ಹಂಗೆ ಕೋಟಿಗಟ್ಟಲೆ ಬಾಳಬೇಕು, ಹಿಂಗೆ ಇರಬೇಕು, ಹಂಗಿರಬೇಕು, ಆ ಥರ ಏನಿಲ್ಲ. ಒಟ್ನಲ್ಲಿ ದುಡಿಬೇಕು, ದುಡ್ಡು ಬೇಕು, ದುಡಿಬೇಕು, ದುಡ್ಡಿದ್ರೇ ಅಲ್ವಾ ಜೀವನ ಈಗ. ಹಂಗಾಗಿ ದುಡಿ ನಾನೇನೇ ಒಂದು ಕೆಲಸ ಮಾಡ್ತೀನಿ ಅಂದರೆ ಅದರಿಂದ ಆದಾಯ ಬರೋ ಥರ ಇರಬೇಕು, ಹಂಗಾದ್ರೆ ಮಾತ್ರನೇ ಮಾಡೋ ಅಂಥ ಕೆಲಸನ ಮಾಡ್ತೀನಿ. ಎಲ್ಲ ಹೇಳ್ಬೋದು ದುಡ್ಡುಗೋಸ್ಕರನೇ ಮಾ ಬರೀ ದುಡ್ಡು ದುಡ್ಡು ಅಂತಲೇ ಇರ್ತೀರ ಅಂತ. ಈಗ ಯಾರಿಗೆ ತಾನೇ ದುಡ್ಡು ಬೇಡ ಹೇಳಿ ಅಲ್ವಾ? ದುಡ್ಡಿದ್ರೇ ಜೀವನ. ಇವಾಗ ಸಿಚುಯೇಷನ್ ಹಂಗೆ ಇರೋದು. ನೀವೊಂದು ಒಂದು ರೂಪಾಯಿ ಯಾರ್ದವಾದ್ರೂ ಕೇಳ್ಕೊಂಬನ್ನಿ, ಏನಕ್ಕೆ ಎತ್ತ ಕೂಡ ಕೆಲವ್ರು ಕೊಟ್ಟರು ಕೆಲವ್ರು ಕೊಡಲ್ಲ, ಸಾವಿರ ಪ್ರಶ್ನೆ ಮಾಡ್ತಾರೆ ಆಯಿತಾ. ಏನಕ್ಕೆ ಒಂದು ರೂಪಾಯಿ, ಒಂದು ರೂಪಾಯಿಯೂ ಗತಿ ಇಲ್ವಾ ನಿನಗೆ ಅನ್ನೋ ಥರ, ಆ ಥರ ಆಯಿತಾ. ದುಡ್ಡೇ ಮೇಯ್ನ್ ಇಂಪಾರ್ಟೆಂಟ್. ಈಗ ಯಾರೇ ಏನೇ ಒಂದು ಎಲ್ಪ್ ಮಾಡೋಕ್ಕಾಗಲಿ, ಕೆಲಸ ಮಾಡೋ ಅದರೆಲ್ಲ ಏನು ನನಗೇನು ಎಲ್ಪ್ ಆಗುತ್ತೆ, ನನಗೇನು ಆದಾಯ ಬರುತ್ತೆ, ಅದನ್ನು ಯೋಚನೆ ಮಾಡ್ತಾರೆ ಹೊರತು ಮನುಷ್ಯ ಇನ್ಯಾವುದು ಯೋಚನೆ ಮಾಡಲ್ಲ. ನೆಮ್ಮದಿ ಒಂದು, ದುಡ್ಡೊಂದು ಮೇಯ್ನು. ದುಡ್ಡಿಗೋಸ್ಕರ, ದುಡ್ಡಿದ್ರೆ ನೆಮ್ಮದಿ ಬರುತ್ತೆ ಫಸ್ಟ್ ಆಫ್ ಆಲ್. ಅಂದರೆ ತೀರಾ ಕೋಟಿಗಟ್ಟಲೆ ಅಲ್ಲ, ಅವ್ಯವಹಾರ ಅಲ್ಲ, ಅವನು ನೆಮ್ಮದಿಯಾಗಿ ದುಡ್ದಿರೋ ಅಂಥದ್ದನ್ನ ಅಷ್ಟೇ. ಏನು ಈ ಥರ ಈ ವ್ಲಾಗಲ್ಲಿ ಇವತ್ತೇನು ಈ ಥರ ಪೂಜಾ ಹಿಂಗೆ ಹೇಳ್ತಾ ಇದ್ದಾಳೆ ಅಂತ ಅಂದ್ಕೋಬೇಡ್ರಿ. ಪರಿಸ್ಥಿತಿಗಳು ಹಂಗೆ ಆಡಿಸ್ತಾ ಇದ್ದಾವೆ, ಆಡ್ತಾಯಿದ್ದೀನಿ. ಪರಿಸ್ಥಿತಿಗಳು, ಕಷ್ಟಗಳು, ನೋವುಗಳು ಆ ಥರ ಮಾತಾಡಿಸ್ತಾ ಇದ್ದಾವೆ, ಅದಕ್ಕೆ ನಾನು ಈ ರೀತಿ ಮಾತಾಡ್ತಾಯಿದ್ದೀನಿ, ಬೇರೆ ಇನ್ಯಾವುದೂ ಅಲ್ಲ. ಹೇಳ್ಬೇಕನ್ನಿಸ್ತು ಬ್ಲಾಗಲ್ಲಿ, ಡೈರೆಕ್ಟಾಗಂತೂ ಕುತ್ಕೊಂಡು ಹೇಳೋಕ್ಕಾಗಲ್ಲ, ನನಗೆ ಕಣ್ಣೀರು ಬಂದ್ಬಿಡುತ್ತೆ. ಹಾಗಾಗಿ ವ್ಲಾಗಲ್ಲಿ ಹೇಳಬೇಕು ಅಂತ ಇದ್ದೀನಿ, ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಚಪಾತಿ ಮಾಡಿದ್ದಾಯಿತು, ಬೀಟ್ರೋಟು ಈ ಥರ ಗ್ರೇವಿ ಥರ ಸಾಂಬಾರು ಥರ ಮಾಡಿದ್ದೀನಿ. ನೋಡೋದಕ್ಕೆ ನಿಮಗೆ ತಿಳಿ ಸಾರು ಥರ ಇರ್ಬೋದು, ತುಂಬ ಟೇಸ್ಟ್ ಇರುತ್ತೆ ನೋಡಿ. ಒಗ್ಗರಣೆ ಹಾಕಿ ಈರುಳ್ಳಿ, ಸಾಸಿವೆ, ಕರಿಬೇವು, ಕಡಲೆಬೇಳೆ ಎಲ್ಲ ಹಾಕಿ ಅದಾದಮೇಲೆ ಬೀಟ್ರೋಟ್ ಬೆಂದಿರೋದನ್ನೆಲ್ಲ ನೀರು ಅದರೊಳಗಡೆ ಸೇರಿಸಿ ನೀರು ಸಮೇತ ಉಪ್ಪು ಹಾಕಿ ಬೇಯಿಸಿರ್ತೀರಲ್ವ, ಹಂಗಾಗಿ ಇನ್ನೊಂದು ಸ್ವಲ್ಪ ಬೇಕಾದರೆ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಸಾಂಬಾರು ಪುಡಿ, ಖಾರದ ಪುಡಿ, ತೆಂಗಿನ ತುರಿ ಬೇಕಾದರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ ಒಂದು ಅರ್ಧ ಗಂಟೆ ಬೇಯಿಸಿ ಅದಾದಮೇಲೆ ನೀವು ಈ ರೀತಿ ಟೇಸ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಬಿಸಿನೀರು ಬೇಕಾಗಿತ್ತು, ಹಂಗಾಗಿ ಬಿಸಿನೀರು ಕೂಡ ಹಾಕ್ಕೊಂಡೆ. ಈ ಚಪಾತಿ ತಿಂದರೆ ಹಲ್ಲು ನೋವು ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ತೀರಾ ನಾನು ಒಬ್ಳಿಗೋಸ್ಕರ ಅಂತ ಅಂದ್ಬಿಟ್ಟು ಚಪಾತಿ ಮಾಡ್ದಲೇ ಇರೋಕ್ಕೂ ಆಗಲ್ಲ. ಹಂಗಾಗಿ ಮಕ್ಳಿಗೆ ಒಂದೇ ಥರದ ರೈಸ್ ಐಟಮ್ ತಿಂದು ಬೇಜಾರಾಗಿರುತ್ತೆ, ಅದಕ್ಕೆ ಚಪಾತಿ ಮಾಡಿದೆ. ಸ್ವಲ್ಪ ಮೆತ್ತಗಿರೋ ಚಪಾತಿಗಳನ್ನ ಹಾಕ್ಕೊಂಡು ನಾನು ಕೂಡ ತಿಂತಾಯಿದ್ದೀನಿ. ಇನ್ನು ಸಂಜೆ ಮೇಲೆ ಹುಡುಗ್ರಿಗೆ ಹಾಲೆಲ್ಲ ಕಾಯಿಸ್ಕೊಟ್ಟು ನಾನು ಕೂಡ ಕಾಫಿ ಮಾಡ್ಕೊಂಡಿದ್ದೀನಿ. ಬೇಕು ಅಂತ ಕೇಳಿದ್ರು, ಹಂಗಾಗಿ ಮಾಡಿದೆ. ಇನ್ನು ಹುಡುಗ್ರಿಗೆ ಹಾಲು ಕೊಟ್ಟಿದ್ದೀನಿ, ಬ್ರೆಡ್ ಇತ್ತು, ಹಂಗಾಗಿ ಬ್ರೆಡ್ ಕೂಡ ಕೊಡ್ತಾಯಿದ್ದೀನಿ.
ಇನ್ನು ಕಾಫಿ ಗೀಫಿ ಎಲ್ಲ ಕುಡ್ದಾದ್ಮೇಲೆ ನೋಡ್ತಾ ಇರ್ಬೋದು, ಸ್ವಲ್ಪ ಸಾಂಬಾರು ಮಾಡೋಣ ಅಂತ ಸಾಯಂಕಾಲನೇ ರೆಡಿ ಮಾಡ್ತಾಯಿದ್ದೀನಿ. ಈ ರೀತಿ ಹೇರ್ ಸ್ಟೈಲ್ನ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈ ಥರ ನನಗೆ ಹೇರ್ ಸ್ಟೈಲ್ ತುಂಬ ಅಂದರೆ ತುಂಬಾ ಇಷ್ಟ. ಆದರೆ ಹೇರ್ ಕಟ್ ಮಾಡ್ತೀನಲ್ವ, ಸ್ವಲ್ಪ ಕಮ್ಮಿ ಆಗುತ್ತೆ, ಅಂದರೆ ಅಷ್ಟು ಜಡೆ ಕೂತ್ಕೊಳ್ಳೋದಿಲ್ಲ, ಅಂದರೆ ಕೂರುತ್ತೆ, ಅಷ್ಟು ಕೂತ್ಕೊಳ್ಳೋದಿಲ್ಲ ಜಡೆ. ಈ ರೀತಿ ನನಗೆ ಆಯಿಲ್ ಅಪ್ಲೈ ಮಾಡಿ ನಾನು ಅಂದರೆ ಏರನ್ನು ಕೂದಲನ್ನು ಎಣ್ಕೋಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಅದು ಕೂರಲ್ಲ, ಗ ಕರ್ಲಿ ಏರ್ ನೋಡಿ, ಹಂಗಾಗಿ ಜಡೆ ಕೂರಲ್ಲ. ಇಲ್ಲಾಂದರೆ ಚೆನ್ನಾಗಿ ಕೂರುತ್ತೆ. ಆಯಿಲೆಲ್ಲ ಅಪ್ಲೈ ಮಾಡಿ ಜಡೆ ಟೈಟಾಗಿ ಎಣ್ಕೊಂಡು ಹಾಕೊಂಡ್ರೆ. ಇವತ್ತು ಅಂದರೆ ಸಾಯಂಕಾಲನೇ ಸಾಂಬಾರು ಮಾಡಿಬಿಡೋಣ, ನೈಟ್ಗೆ ಏನೇನು ಪಾತ್ರೆ ಇದೆ ಇನ್ನೂ ಸ್ವಲ್ಪ ಆಮೇಲೆ ಎಲ್ಲ ವಾ ತೊಳ್ಕೊಂಬಿಡೋಣ. ಸಾಂಬಾರು ಒಂದು ಮಾಡಿಬಿಟ್ರೆ ಅಂದರೆ ನನ್ನ ಮಗನಿಗೆ ಓದ್ಸೋದಕ್ಕೆ ಸರಿ ಹೋಗುತ್ತೆ. ಇಲ್ಲಾಂದರೆ ಆಮೇಲೆ ಓದ್ಸೋದಕ್ಕೆ ಅಂದರೆ ಅವನೇನು ಮಾಡ್ತಾನೆ ಅಂದರೆ ಬೆಳಿಗ್ಗೆ ಎಂಟೂವರೆಗೆ ಹೋದರೆ ಇನ್ನು ಸಂಜೆ ಐದೂವರೆಗೆ ಬರ್ತಾನೆ. ಇನ್ನು ಸ್ವಲ್ಪ ಹೊತ್ತು ಊಟ ತಿಂತಾನೆ, ಅದಾದಮೇಲೆ ಆಡ್ತಾ ಇರ್ತಾನೆ, ಹಂಗೆ ಮಲ್ಕೊಂಬಿಡ್ತಾನೆ. ಬೆಳಗ್ಗೆ ಆರು ಆರು ಕಾಲಿಗೆಲ್ಲ ಎದ್ದಿರ್ತಾನೆ ನೋಡಿ, ಹಂಗಾಗಿ ಬೇಗ ಮಲ್ಕೊಂಬಿಡ್ತಾನೆ. ಎಂಟು ಗಂಟೆ ಏಳುವರೆಗೆಲ್ಲ ಮಲ್ಕೊಂಬಿಡ್ತಾನೆ. ಅದಕ್ಕೆ ಬೇ ಸಾಯಂಕಾಲನೇ ಸಾಂಬಾರು ರೆಡಿ ಮಾಡಿ ಇಟ್ಟರೆ ಇನ್ನು ಮುದ್ದೆ ಒಂದು ತಿರ್ಕೊಳ್ಳೋದಿರುತ್ತೆ. ಅಷ್ಟೊತ್ತಿಗೆಲ್ಲ ಬರ್ಸಿದ್ರೆ ಅವನಿಗೂ ಊಟ ಕೊಟ್ಬಿಟ್ಟು ತಿನ್ನಿಸಿದ್ರೆ ಅವನೇ ತಿಂತಾನೆ, ನಾವೇನು ತಿನ್ಸೋಂಗೇನಿಲ್ಲ ಇವಾಗ. ಅವನೇ ತಿಂತಾನೆ, ಹೋಮ್ವರ್ಕು ಬರೋದಾಗಿರುತ್ತೆ, ಊಟನೂ ತಿಂದಿರ್ತಾನೆ, ಮಲ್ಕೊಂಡ್ರೆ ಆವಾಗ ಟೈಮ್ ಕರೆಕ್ಟಾಗಿ ಮ್ಯಾನೇಜ್ ಆಗುತ್ತೆ. ಈ ರೀತಿ ಅಂದರೆ ಪಡ್ವಲ್ಕಾಯಿ ತೊಗೊಂಡಿದ್ದೆ, ಪಟ್ಲುಕಾಯಿ ಅಂತ ಕೆಲವು ಕಡೆ ಹೇಳ್ತಾರೆ. ಈ ರೀತಿ ತೊಗೊಂಡಿದ್ದೆ, ಅದನ್ನು ಸಾಂಬಾರನ್ನ ಮಾಡ್ತಾಯಿದ್ದೀನಿ ನಾನಿವಾಗ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೊಟೊ, ಚಕ್ಕೆ, ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಈರುಳ್ಳಿ ಈ ರೀತಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಕೊತ್ತಂಬರಿ, ಪುದೀನ ಎರಡೂ ಕೂಡ ಹಾಕಿ ಸ್ವಲ್ಪ ಖಾರದ ಪುಡಿ ಕಮ್ಮಿ ಹಾಕ್ತೀನಿ ನಾನು, ಯಾವತ್ತೂ ಖಾರ ಜಾಸ್ತಿ ಮಾಡೋಕ್ಕೆ ಹೋಗಲ್ಲ. ಮಕ್ಕಳು ಕೂಡ ಅದೇ ತಿನ್ನಬೇಕಲ್ವ, ಹಂಗಾಗಿ ನಮ್ಮ ಅನುಕೂಲಕ್ಕೆ ನಾವು ಉಪ್ಪು ಖಾರ ಚೆನ್ನಾಗಿ ತಿನ್ನಬೇಕು ಅಂತಂದರೆ ಮುಂದೆ ಬೆಳೆಯುವಂಥ ಮಕ್ಕಳು ಮುಂದೆ ಫ್ಯೂಚರ್ಗೆ ಒಳ್ಳೆ ಏನು ದೊಡ್ಡವಾಗೋ ಮಕ್ಕಳು, ಮುಂದೆ ಒಂದು ಒಳ್ಳೆಯ ಹೆಸರು ಮನೆತನಕ್ಕೆ ತರುವಂಥ ಮಕ್ಕಳಿಗೆ ಈಗಲಿಂದನೇ ಅವು ತಿನ್ನೋ ಅಂದರೆ ಚೆನ್ನಾಗಿ ಮಾಡಿಕೊಡ್ಬೇಕು. ಖಾರನೇ ಮಾಡಿಕೊಟ್ರೆ ಅವು ತಿನ್ನೋಕೆ ಹೆಂಗೆ ಬರುತ್ತೆ ಹೇಳಿ ಮನಸ್ಸು? ಊಟ ತಿನ್ನೋಕ್ಕೂ ಮನ್ಸು ಬರೋಲ್ಲ, ಅಷ್ಟು ಖಾರ ಹುಯ್ದಿರ್ತಾರೆ. ನನಗೆ ನನ್ನ ನನ್ನ ಮಕ್ಕಳಿಗೆ ನಾನು ಮಾಡಿರೋ ಅಡುಗೆ ಬಿಟ್ಟರೆ ಅವ್ನು ಯಾವ ಮಕ್ಕಳು ಯಾವೂ ಇಷ್ಟ ಆಗೋಲ್ಲ, ಯಾಕಂದರೆ ಹುಯ್ದಿಕ್ಕಿರ್ತಾರೆ. ಈಗ ನಮ್ಮ ಅತ್ತೆನೇ ಎಲ್ಲ ಎಕ್ಸಾಂಪಲ್, ನನ್ನ ಅವ್ರು ಮಾಡಿದ್ರೆ ಸಾಂಬಾರು ನಮ್ಮ ಮಕ್ಕಳು ತಿನ್ನೋದೇ ಇಲ್ಲ. ಡೈರೆಕ್ಟಾಗಿ ಹೇಳೋ ವೀಡಿಯೋದಲ್ಲಿ ಏನು ಹಿಂಗೆ ಹೇಳ್ತೀರ, ಅವ್ರು ಕೇಳಿಸ್ಕೊಂಡ್ರೆ ಏನು ಹಂಗೆ ಹಿಂಗೆ ಅಂತ ಹೇಳ್ಬೋದು. ನಾನು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಸತ್ಯವಾಗ್ಲೂ ಇರೋದನ್ನ ಸತ್ಯನೇ ಹೇಳಬೇಕು, ಸುಳ್ಳೆಲ್ಲ ಹೇಳೋಕೆ ಹೋಗ್ಬಾರ್ದು. ತಿನ್ನಲ್ಲ, ನನಗೂ ಅವ್ರು ಮಾಡಿರೋ ಸಾಂಬಾರು ನಂಗೆ ತಿನ್ನೋಕ್ಕಾಗಲ್ಲ, ಯಾಕಂದರೆ ಅಂದರೆ ಹೆವಿ ಖಾರ ಅಂದರೆ ಖಾರ. ಹಂಗಾಗಿ ನನಗೆ ನಾನು ಮಾಡಿರೋ ಸಾಂಬಾರೇ ಇಷ್ಟ, ನನ್ನ ಮಕ್ಳಿಗೂ ಅದೇ ಇಷ್ಟ. ಮಾಡ್ತೀವಿ ಅಂತ ಅಂದ್ಬಿಟ್ಟು ಅವ್ರವರು ನಮ್ಮ ನಮ್ಮ ಇದಕ್ಕೆ ತಕ್ಕಾಗೆ ನಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಳ್ಳೋದಲ್ಲ, ನಾಲ್ಕು ಜನನೂ ನೋಡಬೇಕು, ಅವ್ರಿಗೂ ಅನುಕೂಲ ಆಗೋ ಥರನೇ ಮಾಡಬೇಕೇ ಹೊರ್ತು ನಮ್ಮ ನಮಗೇನು ನಮ್ಮ ಬಾಯಿಗೆ ರುಚಿ ಏನು ಬರುತ್ತೆ ಆ ಥರ ಮಾಡ್ಕೊಳ್ಳೋದಲ್ಲ. ಅಷ್ಟೇ ನಾನು ಇದರಲ್ಲಿ ಹೇಳೋದಕ್ಕಾಗೋದು.
ಇವಾಗ ಸಾಂಬಾರು ಕೂಡ ರೆಡಿ ಮಾಡಿಬಿಟ್ಟು ಇವಾಗ ವಿಷಲ್ನ ಬರಲಿ ಅಂತ ಅಂದ್ಬಿಟ್ಟು ಇಡ್ತಾಯಿದ್ದೀನಿ. ಹಾಗೇ ಅಡುಗೆ ಮನೆ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಂದು ಆರು ಗಂಟೆ ಅಷ್ಟೊತ್ತಿಗೆಲ್ಲ ಕೆಲಸ ಮುಗಿಸ್ಕೊಂಬಿಡ್ತೀನಿ, ಆಮೇಲೆ ಓದಿಸೋದಕ್ಕೆ ಕರೆಕ್ಟ್ ಆಗುತ್ತೆ. ಹಂಗಾಗಿ ಇವತ್ತೇನು ಸ್ಕೂಲು ಇರಲಿಲ್ವಲ್ಲ, ಹಂಗಾಗಿ ಸ್ವಲ್ಪ ಆದರೂ ಕೂಡ ಇದೇ ಟೈಮ್ ಮ್ಯಾನೇಜ್ನ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಒಂದೇ ದಿನ ಅಲ್ಲ, ಡೈಲಿ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಪ್ರಯತ್ನ ಪಡ್ತೀನಿ. ಇನ್ನು ಸ್ವಲ್ಪ ಸ್ವಲ್ಪ ನಾನು ಹೆಂಗಿಟ್ಟಿರ್ತೀನಿ ಹಂಗೆ ಇರಲ್ವಲ್ಲ ಫ್ರೆಂಡ್ಸ್, ಅದೇ ಒಂದೇ ಕೈ ಅಲ್ವಲ್ಲ. ಹಂಗಾಗಿ ನಾನು ಏನೇ ಅವ್ರು ಅಡುಗೆ ಮಾಡಿಲ್ಲ ಅಂದ್ರೂ, ಅಡುಗೆ ಮನೇಲಿ ಏನು ಕೆಲಸ ಮಾಡಿಲ್ಲ ಅಂದ್ರೂ ಅದು ಇದು ಅಂತ ಅಂದ್ಬಿಟ್ಟು ತಪ್ಪಲಿ ಗಿಪ್ಲಿ ಎಲ್ಲ ಎಳೀತಾರಲ್ವ, ಅವು ಎಲ್ಲಿ ಬೇಕಲ್ಲಿ ಇಕ್ಕೋದು, ಮಿಕ್ಸಿ ಎಲ್ಲಿ ಬೇಕಲ್ಲಿ ಇಕ್ಕೋದು, ನನಗೆ ಅವೆಲ್ಲ ಇಟ್ಟು ಇದಾಗಲ್ಲ. ಇಟ್ಟಿತ್ತವ ವಸ್ತು ಅಲ್ಲಿ ಇಡಬೇಕು, ಅಲ್ಲೊಂದು ಇಡೋದು ಇಲ್ಲೊಂದು ಇಡೋದು ನನಗೂ ಇಷ್ಟ ಆಗಲ್ಲ. ಹಾಗಾಗಿ ಎಲ್ಲನೂ ಜೋಡ್ ಜೋಡಿಸ್ತಿರ್ತೀನಿ ನೋಡಿ. ಈ ರೀತಿ ಎಲ್ಲಿ ಬೇಕು ಅಲ್ಲಲ್ಲಿ ಇಟ್ಟಿರ್ತಾರೆ. ನಾನು ಆವಾಗ ಒಂದೊಂದ್ಸಲಿ ಒಂದೊಂದ್ಸಲಿ ಎಲ್ಲ ಜೋಡ್ಸಾಕ್ಬೇಕು. ಪಾತ್ರೆ ಎಲ್ಲ ಬೆಳಗಿದ್ನಲ್ಲ, ಎಲ್ಲನೂ ಕೂಡ ಇವಾಗ ನೀಟಾಗಿ ಜೋಡಿಸ್ತಾ ಇದ್ದೀನಿ ಅವಾಗಿಂದ ಅವಾಗಲೇ. ನಾವು ನಾನು ಹಂಗೆ ಅಂದ್ಕೊತಾ ಇರ್ತೀನಿ ಒಂದೊಂದ್ಸಲಿ ಪ್ರಾಬ್ಲಮ್ಸ್ಗಳು ಟೆನ್ಷನ್ಗಳು ಆದಾಗ, ಆಮೇಲೆ ಮನೆಯಲ್ಲಿ ಒಂಥರ ಮನಸ್ತಾಪಗಳು ಅವೆಲ್ಲ ಬಂದಾಗ, ಥು ಯಾಕೆ ಬೇಕು ಈ ಜೀವನ ಅನ್ನಂಗೆ ಆಗ್ಬಿಡುತ್ತೆ, ಯಾಕೆ ಬೇಕು ಈ ಕೆಲಸ, ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಮಾಡೋಕ್ಕೆ ಮೂಡೇ ಇಲ್ಲ ಅನ್ನಂಗೆ ಕೆಲಸಗಳನ್ನ ಆ ಥರ ಅನಿಸುತ್ತೆ ಮನಸ್ಸಲ್ಲಿ. ಆದ್ರೂ ದೃಢ ನಿರ್ಧಾರ ತಗೊಂಡು ಮಾಡಲೇಬೇಕಾದ ಪರಿಸ್ಥಿತಿ ಇರುತ್ತೆ. ತುಂಬ ಇದಿದೆ, ಮ ಕೆಲವೊಂದು ಹೇಳ್ಕೊಳಕ್ಕಾಗುತ್ತೆ, ಕೆಲವೊಂದು ಹೇಳ್ಕೊಳ್ಳೋದಕ್ಕಾಗಲ್ಲ. ಇನ್ನು ಕೆಲವು ಮಕ್ಕಳು ಹೇಳ್ಕೊಳ್ಳೋದೇ ಇಲ್ಲ, ಹೆಣ್ಮಕ್ಳು ಮನಸ್ಸಲ್ಲೇ ಇಟ್ಕೊಂಡು ಕೊರಗ್ತಾರೆ. ಇನ್ನು ಕೆಲವರು ಸ್ವಲ್ಪ ಬಿಲ್ಡಪ್ಪಿಗೆ ಹಂಗೆ ಹಿಂಗೆ ಒಳಗಡೆ ಎಷ್ಟೇ ತೂತ್ಗಳಿದ್ರೂ ಮೇಲ್ಗಡೆ ಮಾತ್ರ ಬಿಲ್ಡಪ್ ಕೊಡೋದು ಮಾತ್ರ ತಪ್ಪಲ್ಲ. ಬಿಲ್ಡಪ್ ಯಾರು ಕೊಡ್ತವ್ರೆ ಅವರಿಗೆ ಈ ಅನ್ವಯಿಸುತ್ತೆ ಅಷ್ಟೇ. ಯಾರು ಅಂತ ಆಲ್ಮೋಸ್ಟ್ ಅರ್ಥ ಆಗಿರುತ್ತೆ, ಎಲ್ಲ ಗೊತ್ತಿರುತ್ತೆ. ಆದರೂ ಮುಂದಕ್ಕೆ ನನ್ನ ಮುಂದಕ್ಕೆ ಬಂದು ನಮ್ಮ ಕಷ್ಟಗಳು ಏನಂತ ಗೊತ್ತಾಗಿರುತ್ತಲ್ಲ ಅವರಿಗೆ, ಗೊತ್ತಾಗ್ಬಿಟ್ಟಾದಮೇಲೆ ಹಂಗೆ ಹಿಂಗೆ ಅಂತ ಸ್ವಲ್ಪ ಬಿಲ್ಡಪ್ ಕೊಡೋದು. ಆಮೇಲೆ ಅವ್ರ ತೂತು ಆಚೆಗೆ ಬಂದಾಗಲೇ ಗೊತ್ತಾಗೋದು ಅವ್ರದ್ದು ಎಂಥ ಬಾಳು ಅಂತ ಅಂದ್ಬಿಟ್ಟು. ದೇವ್ರು ಎಲ್ಲರನ್ನೂ ಹಿಂಗೆ ಇಟ್ಟಿರ್ತಾನೆ ಫ್ರೆಂಡ್ಸ್. ಕೆಳಗಿದ್ದವ್ರ ಮೇಲೆ ಬರಲೇಬೇಕು, ಮೇಲಿದ್ದವ್ರು ಕೆಳಗಡೆ ಬರಲೇಬೇಕು, ಮೇಲಿದ್ದವ್ರು ಮೇ ಅದೇ ಮೇಲಿದ್ದವ್ರು ಕೆಳಗಡೆ ಬರಬೇಕು, ಕೆಳಗಿದ್ದವ್ರು ಮೇಲೆ ಹೋಗಲೇಬೇಕು. ಅಷ್ಟು ಅರ್ಥ ಮಾಡ್ಕೊಂಬಿಟ್ರೆ ಇದು. ಆಮೇಲೆ ಒಂದೊಂದ್ಸಲಿ ಸ್ಟೇ ಇನ್ಸ್ಟಾಗ್ರಾಮ್ ಸ್ಟೇಟಸ್ಗಳು, ರೀಲ್ಸ್ಗಳು ಸ್ವಲ್ಪ ಮೈಂಡಿಗೆ ಮನ ಮುಟ್ಟುತ್ತೆ. ನಿಮ್ಮನ್ನ ಜಾಸ್ತಿ ಕಮೆಂಟ್ ಮಾಡಿ ಅಂತ ಹೇಳೋದೇನು ಗೊತ್ತಾ, ನಾನು ರಿಪ್ಲೈ ಮಾಡದೆ ಹೋದರೂ ನಿಮ್ಮಂಥ ಒಂದೊಂದು ಒಳ್ಳೊಳ್ಳೆ ಕಮೆಂಟ್ಸ್ಗಳು ನನ್ನ ಮನಸ್ಸನ್ನು ಚೇಂಜ್ ಬದಲಾವಣೆ ಮಾಡ್ತವೆ. ಅಂದರೆ ನಾನು ರಿಪ್ಲೈ ಮಾಡ್ದಲೇ ಇರ್ಬೋದು, ಪ್ರತಿಯೊಂದು ಕಮೆಂಟ್ಸ್ ಕೂಡ ನಾನು ಓದ್ತೀನಿ ಫ್ರೆಂಡ್ಸ್. ಯಾಕಂತಂದರೆ ಅವು ನಮಗೆ ಕಮೆಂಟ್ಸ್ಗಳು ನಮಗೆ ಮೋಟಿವೇಟ್ ಆಗುತ್ತೆ. ಎಂತೆಂಥ ಒಳ್ಳೊಳ್ಳೆ ಮಾತುಗಳಾಗಿರ್ತವೆ. ಹಿಂಗೆ ಹಿಂಗೆ ಬಿಸ್ನೆಸ್ ಮಾಡಿ ಹಿಂಗಾಗುತ್ತೆ, ನೀವು ಹಳ್ಳಿ ಸೈಡ್ ಇದ್ದೀರಾ, ಸೋಷಿಯಲ್ ಮೀಡ್ಯಾದಲ್ಲಿದ್ದೀರಾ, ತುಂಬ ವರ್ಕ್ ಆಗುತ್ತೆ. ಆಮೇಲೆ ಕೆಲವೊಂದಷ್ಟು ಜನ ಇನ್ಸ್ಟಾಗ್ರಾಮಲ್ಲೂ ಕೂಡ ಮೆಸೇಜ್ ಮಾಡ್ತಾರೆ, ಸಿಸ್ಟರ್ ಯಾಕೆ ವ್ಲಾಗ್ಸ್ ಹಾಕಲ್ಲ, ನಿಮಗೆ ಈ ಥರ ಕಷ್ಟ ಇದೆ, ಮುಂದಕ್ಕೊಂದು ಒಳ್ಳೆಯ ಇದು ಫ್ಯೂಚರ್ ಇದೆ, ನೀವು ತುಂಬ ಕಷ್ಟಪಡ್ತಾಯಿದ್ದೀರ, ನೀವು ಈ ಥರ ಮಾಡ್ಬೋದು, ಆ ಥರ ಮಾಡ್ಬೋದು, ಒಂದು ಇನ್ಸ್ಪಿರೇ ಇನ್ಸ್ಪೈರ್ ಆಗಿಬಿಡುತ್ತೆ ನಮಗೂ ಮೈಂಡಿಗೂ ಕೂಡ. ನೀವು ಅದಕ್ಕೆ ಆದಷ್ಟು ಕಮೆಂಟ್ ಮಾಡಿ ನನ್ನ ಇನ್ಸ್ಪೈರ್ ಮಾಡಿ, ಹಾಗೆಯೇ ಇನ್ನೂ ಮೋಟಿವೇಟ್ ಮಾಡಿ ಜಾಸ್ತಿ ಕೆಲಸ ಮಾಡೋದಕ್ಕೆ, ಬ್ಲಾಗ್ಸ್ ಮಾಡೋದಕ್ಕೆ.
ಇವಾಗ ಏಜ್ ಇದ್ದಂಗೆ, ಬಿಸಿ ರಕ್ತ ಇದ್ದಂಗೆ ದುಡಿಬೇಕು ಫ್ರೆಂಡ್ಸ್. ಇಲ್ಲಾಂದರೆ ವಯಸ್ಸಾದ ಮೇಲೆ ಮಕ್ಕಳನ್ನ ನೋಯಿಸ್ಕೊಂಡು ಇದು ಮಾಡಿಕೊಂಡು ತಿನ್ನೋದು ಅವೆಲ್ಲ ಬೇಡ. ಆಮೇಲೆ ಇವಾಗ ಎಷ್ಟು ನಾವು ದುಡಿದು ಸಂಪಾದನೆ ಮಾಡ್ತೀವಿ, ಇರೋವಂಥ ಸಾಲಗಳನ್ನ ತೀರಿಸಿ ನೆಮ್ಮದಿಯಾಗಿರ್ತೀವಿ. ನಮ್ಮ ವಯಸ್ಸಾದ ಮೇಲೂ ಅಷ್ಟೇ ನೆಮ್ಮದಿಯಾಗಿರ್ತೀವಿ. ಇವಾಗಲೇ ನಾವು ಕೂತು ತಿಂದರೆ ವಯಸ್ಸಾದ ಮೇಲೆ ದುಡ್ಡು ತಿನ್ನಬೇಕಾಗುತ್ತೆ. ಇದನ್ನು ಮೈಂಡಲ್ಲೇ ಅರ್ಥ ಮಾಡ್ಕೊಂಬಿಟ್ರೆ ನಿಜವಾಗ್ಲೂ ಕಷ್ಟಗಳೆಲ್ಲ ನಿವಾರಣೆ ಆಗಿಬಿಡುತ್ತೆ. ಏನೇ ಕಷ್ಟ ಬಂದ್ರೂ ನಿಂತ್ಕೊಂಡು ನಾವು ಜಯಿಸ್ತೀವಿ ಅನ್ನೋದೊಂದು ಮೈಂಡಿಗೆ ಬರುತ್ತೆ. ಇದು ಒಂದು ನಾವು ತುಂಬ ಅರ್ಥಪೂರ್ಣವಾಗಿ ಅರ್ಥ ಮಾಡ್ಕೋಬೇಕು. ಎಷ್ಟು ಕಷ್ಟಪಟ್ಟಿದ್ದೀನಿ, ಎಷ್ಟು ಕೆಲಸ ಮಾಡ್ತಾಯಿದ್ದೀನಿ, ಎಷ್ಟು ಯೋಚನೆ ಮಾಡ್ತಾಯಿದ್ದೀನಿ ಅನ್ನೋದು ನನಗೆ ಮಾತ್ರನೇ ಗೊತ್ತೇ ಹೊರತು ದೇವ್ರಿಗೆ ಗೊತ್ತು, ನನಗೆ ಗೊತ್ತು, ದೇವ್ರಿಗೆ ಗೊತ್ತು. ಇನ್ನೊಬ್ಬರು ನೋಡದೆ ನೋಡೋದು, ಇನ್ಯಾರೋ ಮಾತು ಕೇಳೋದು ಅಂಥ ವ್ಯಕ್ತಿಗಳಿಗೆ ದೇವರಾಣೆಗೂ ಅರ್ಥ ಆಗಲ್ಲ. ಅಷ್ಟೇ, ಈ ಬ್ಲಾಗಲ್ಲಿ ಇಷ್ಟು ಹೇಳೋದಕ್ಕೆ ಸಾಧ್ಯ. ನನ್ನ ಇವತ್ತಿನ ಬ್ಲಾಗು ಈ ರೀತಿ ಇತ್ತು ಅಂತ ಹೇಳ್ತಾ ಇನ್ನು ನೆಕ್ಸ್ಟು ಬ್ಲಾಗಲ್ಲಿ ನಾನು ಸಿಗ್ತೀನಿ. ಇನ್ನು ಎಲ್ಲ ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಮಕ್ಳಿಗೆ ಓದಿಸಿ ಊಟ ಮಾಡಿ ಎಲ್ಲ ಮಲಗಿದ್ದಾರೆ. ನಾನು ಸ್ವಲ್ಪ ಹೊತ್ತು ವೀಡಿಯೋ ಎಡಿಟ್ ಮಾಡ್ತಾಯಿದ್ದೆ, ಟಿ ವಿನೂ ಕೂಡ ನೋಡ್ತಾಯಿದ್ದೀನಿ. ಇವಾಗ ಕ್ವಾಟ್ಲೆ ಕಿಚನ್ ಬಂದಿದೆಯಲ್ಲ ಅದನ್ನು. Okay, thank you for watching. Bye, take care.